ನಿಮಗೆ ಹೇಳಿದೆ ಇದು ಬೋಧಿ ವೃಕ್ಷ ಆಗಬೇಕು ನಿಮಗೆ ಅಂತ. ಬೋಧಿ ವೃಕ್ಷ ಆಗೋದಕ್ಕೆ ಒಂದು ಸ್ಟೋರಿ, ರಿಯಲ್ ಸ್ಟೋರಿ ಹೇಳ್ಕೊಂಡು ಬರ್ತೀನಿ. ರಾಮನ ಹೆಂಡತಿಯನ್ನ ಅಪಹರಣ ಮಾಡಿಕೊಂಡು ಹೋಗಲಾಗಿದೆ ಶ್ರೀಲಂಕಾಕ್ಕೆ. ಇವರು ಹುಡ್ಕೊಂಡು ಬಂದರು. ಭಾರತ ಮ್ಯಾಪ್ ಗೊತ್ತು ನಿಮಗೆ, ಎಡ್ಜ್ ಆಫ್ the Tamil Nadu ಬಂದಿದ್ದಾರೆ. ಇನ್ನು ನೋಡಿದರೆ ಸಮುದ್ರ, ಸಮುದ್ರದ ಆಚೆಗೆ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ದಾರೆ ವಿಮಾನದಲ್ಲಿ. ಇನ್ಯಾರು ಅಲ್ಲಿಗೆ ಹೋಗೋಕ್ಕಾಗಲ್ಲ, because ಅತ್ಯಂತ ಭೀಕರ ಸಮುದ್ರ ಅದು. ಬಂಗಾಳ ಕೊಲ್ಲಿ ಅರಬ್ಬಿ ಸಮುದ್ರ ಸೇರುವಂಥ ಜಾಗ. ಮತ್ತೆ ಹಿಂದೂ ಮಹಾಸಾಗರ, ಭೀಕರವಾಗಿ ಅಲೆಗಳು ಬರುತ್ತೆ, ದೋಣಿ ಗಿಣಿ ಹೋಗೋದಿಲ್ಲ. ಆ ಟೈಮಲ್ಲಿ ಒಬ್ಬ ರಾಜ ಬರ್ತಾನೆ, ಹೀಸ್ ವಾನರ ಸೇನೆಯ ರಾಜ ಜಾಂಬವಂತ ಅಂತ. This side, ಈ ಕಡೆ ಬ್ಲೂ ಇದಾರಲ್ಲ ಅವರು, ಕರೀತಾರೆ ಒಬ್ಬನಿಗೆ, ಹೈಟ್ ಇರೋನ್ಗೆ, ಸ್ಟ್ರಾಂಗ್ ಇರೋನ್ಗೆ, ಬಾರ ಇಲ್ಲಿ ಅಂತ. ನೀನು ಧೈರ್ಯ ಮಾಡಿದರೆ ಒಂದೇ ಜಂಪ್ಗೆ ಹಾರ್ ಬಿಡ್ತೀಯ ಅಲ್ಲಿಗೆ ಅಂತ. ಎಲ್ಲಿಗೆ? ಶ್ರೀಲಂಕಾಕ್ಕೆ. ಈಗ ಈ ದೀಪಿಕನ್ಗೆ, ದೀಪಿಕಾ 2025ರಲ್ಲಿ ನೀನು IAS ಮಾಡ್ತೀಯಾ ಅಂದ್ಬಿಟ್ರೆ ದೀಪಿಕನ್ ಫ್ಯೂಸ್ ಹೆಂಗೆ ಔಟ್ ಆಗುತ್ತೋ ಸೇಮ್ ಇವಂದು ಔಟ್ ಆಗೋಯ್ತು ಫ್ಯೂಸು. ನೀನು ಹಾರುತ್ತೀಯಾ ಅಂತಿದ್ದಂಗೆ ನಾನು ಹಾರುತ್ತೀನ ಅಂತ ನಾನು, ದೀಪಿಕಾ ನಾನು IAS ಮಾಡ್ತೀನ ಅಂತ. ಅವಾಗ ಜಾಂಬವಂತ ಸ್ಟೋರಿ ಹೇಳ್ತಾನೆ, who you are, ನೀನು ಯಾರು ಅಂತ. ನೀನು ಸಾಮಾನ್ಯ ವ್ಯಕ್ತಿ ಅಲ್ಲಪ್ಪ, ನೀನು ಗಾಳಿಯ ಮಗ, you are son of Vayu, Vayuputra ನೀನು. ನೀನು ಮನಸ್ಸು ಮಾಡಿದರೆ ಈ ಸಮುದ್ರ ಲೆಕ್ಕನೇ ಅಲ್ಲ, ಇದಕ್ಕಿಂತ ಜಾಸ್ತಿ ಹಾರಬಲ್ಲೆ ಅಂತಾರೆ. ಅವನು ಜಸ್ಟ್ ಮರದಿಂದ ಮರಕ್ಕೆ, ಕೊಂಬೆಯಿಂದ ಕೊಂಬೆಕ್ಕೆ ಹಾರಿದ ವ್ಯಕ್ತಿ ಟಿಲ್ that date. But ಇವತ್ತು ಅವನಿಗೆ ಹೇಳ್ತಾ ಇದ್ದಾರೆ, ನೀನು ಇದಿಷ್ಟೇ ಅಲ್ಲ, ಈ ಸಮುದ್ರನೇ ಹಾರ್ತೀಯ ಅಂತ. ಅಂದ್ರೂ ಕೇಳಲ್ಲ. ಅವಾಗ ಇನ್ನೂ ಸ್ಟೋರಿ ಹೇಳ್ತಾನೆ, ನಿಮ್ಮಮ್ಮ ಯಾರು? ಅಂಜನಿ. What is she? ಅವಳೆಷ್ಟು ಪವರ್ಫುಲ್. ಅಂಜನಿ ವಾಯುವಿನ ಮಗ ನೀನು, ನಿನ್ನೊಳಗೆ ಇಷ್ಟು ಶಕ್ತಿ ಇದೆ, ಅರ್ಥ ಮಾಡ್ಕೊ, ಟ್ರೈ ಮಾಡು ಅಂತಾರೆ. ಅವಾಗ ಮಹೇಂದ್ರಗಿರಿ ಅಂತ ಬೆಟ್ಟಕ್ಕೆ ಬಂದು ಹಿಂಗೆ ಕಾಲು ಇಟ್ಕೋತಾನೆ. ಹಿಂಗೆ ರನ್ ಮಾಡ್ಬೇಕಾದ್ರೆ ನೋಡಿರ್ಬೋದು ನೀವು, ಪುಷ್ ಬೇಕು ಅದಕ್ಕೆ, ಹಿಂಗೆ ಇಟ್ಕೊಂಡು ಹಿಂಗೆ ಒದ್ದು ಹಿಂಗೆ ಜಂಪ್ ಮಾಡ್ತಾನೆ. ಆ ಮಹೇಂದ್ರಗಿರಿ ಬೆಟ್ಟಕ್ಕೆ ಒದ್ದ ಹೊಡೆತಕ್ಕೆ ಮಹೇಂದ್ರಗಿರಿ ಗಿರಿನೇ ಅಲ್ಲಾಡ್ಕೊಂಡು ಹೋಗತ್ತೆ. ಒಂದೇ ಜಂಪ್ಗೆ ಎಲ್ಲಿ ಹೋಗಿ ಲ್ಯಾಂಡ್ ಆಗ್ತಾರೆ? ಶ್ರೀಲಂಕಾದಲ್ಲಿ ಲ್ಯಾಂಡ್ ಆಗ್ತಾರೆ. That is the power. ನಿಮಗೆ ನಾವು ಭಾರತದಿಂದ ಜಂಪ್ ಮಾಡಿ ಶ್ರೀಲಂಕಕ್ಕೆ ಹೋಗಿ ಇಳೀರಿ ಅಂತ ಹೇಳಕ್ ಬಂದಿಲ್ಲ ಅಂತ ಸಾಹಸ ಬೇಕಾಗಿಲ್ಲ ನಿಮಗೆ. You are not son of Vayu, son of Anjani. Simple exam, very simple exam. ನಿಮ್ಮಲ್ಲಿ ಒಂದು ಭ್ರಮೆ ಏನಿದೆ, UPSC ಅಂತ ಅಂದರೆ ಅದು ನಮ್ಗಲ್ಲ, UPSC ಅಂದರೆ ಅಂಥ ಸ್ಕೂಲ್ಗಳಲ್ಲಿ ಓದಿರಬೇಕು, ಇಂಥ ಕಾಲೇಜಲ್ಲಿ ಓದಿರಬೇಕು, ಈ ಎಲ್ಲ ಭ್ರಮೆಗಳು ತಲೆಯಲ್ಲಿ ಇಟ್ಕೊಂಡು.